ಏನಮ್ಮ ಮಾತಾಡ್ಲಿ?
ಎಲ್ಲಿಗೆ ಹೋಗ್ತಾ ಇದೀವಿ ಅಂತನಾದ್ರೂ ಹೇಳು.
ಎಲ್ಲಿಗೆ ಹೋಗ್ತಾ ಇದ್ದೀನಿ?
ಅವ್ರು ಮಾತಾಡಿ ಅಂದ್ರೆ vlog ಅಲ್ಲಿ ಮಾತಾಡ್ತಾ ಇಲ್ಲ, ಇವತ್ತು ಅವ್ರ ಜೊತೆ ಮಾತಾಡಿಸ್ತೀನಿ. ಎಲ್ಲಿಗೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ.
ಈಗ ರೀಸೆಂಟ್ಲಿ ಓಪನ್ ಆಗಿರೋದು.
ಏ ಇಲ್ಲ. ಪೀಪ್ ಪೀಪ್. ಆತ ಆತ, ನಿನ್ ಬರೀ ಯಾವಾಗ್ಲೂ ಅದೇ ಡೈಲಾಗು, ಆಟ ಆಟ ಅನ್ಕೊಂಡು.
ಏನಮ್ಮ ಮಾತಾಡ್ಲಿ?
ಮತ್ತೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂತನಾದ್ರೂ ಹೇಳು.
ಎಲ್ಲಿಗೆ ಹೋಗ್ತಾ ಇದ್ದೀನಿ ಇವತ್ತು? ಎಲ್ಲಿ ಕರ್ಕೊ ಹೋಗ್ತಿದ್ದೀನಿ ನನ್ನ?
ನೀನು ಕರ್ಕೊಂಡು ಹೋಗ್ತಾ ಇರೋದು ದೇವಸ್ಥಾನಕ್ಕೆ.
ನಾನು ಡ್ರೈವರ್ ಆಗಿ ಬರ್ತಾ ಇದ್ದೀನಿ.
ಆಚು ಆಚು.
ಒಳ್ಳೆ ಡ್ರೈವರ್.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ThejuDineshkannadavlog. ಎಲ್ಲರೂ ಹೇಗಿದ್ದೀರಾ?
ಏನೇನದು?
I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಇವಾಗ ನಾವು ಮಮ್ಮಿ ಮನೆಯಿಂದ ಇವಾಗ ಒಂದ್ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ ನೋಡಿ. ಅವ್ರು ಮಾತಾಡಿ ಅಂದ್ರೆ vlog ಅಲ್ಲಿ ಮಾತಾಡ್ತಾ ಇಲ್ಲ, ಇವತ್ತು ಅವ್ರ ಜೊತೆ ಮಾತಾಡಿಸ್ತೀನಿ ಎಲ್ಲಿಗೆ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು. ಏ ದೇವಸ್ಥಾನಕ್ಕೆ ಎಲ್ಲಿಗೆ ಹೋಗ್ತಿದೀವಿ ಅಂತ ಹೇಳಿ.
ಹೇಳಿ, ಯಾವ ದೇವಸ್ಥಾನಕ್ಕೆ ಕರ್ಕೊ ಹೋಗ್ತಿದ್ದೀಯ ನನ್ನ ಇವತ್ತು? ಹೇಳು.
ಏನ್ ಹೆಸರದು?
ಏನ್ ಹೆಸರು?
ಊರ ಹೆಸರು? ಯಾವ ಊರ ಹೆಸರು ಹೇಳಿ?
ಗರ್ಗೇಶ್ವರಿ.
ಗರ್ಗೇಶ್ವರಿ ಊರು. ಅಲ್ಲಿ ಈಶ್ವರನ್ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಮ್ಮ ಮಮ್ಮಿಯವ್ರು ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು. ಆಮೇಲೆ ಎಷ್ಟೊಂದ್ ಜನ ಬ್ಲಾಗ್ ಅಲ್ಲೆಲ್ಲ ಹೇಳಿದ್ದಾರೆ, ಅಲ್ಲಿ ಒಂದು ಚಿಕ್ಕ ಗಣಪತಿ ಇದೆಯಂತೆ, ವಿಗ್ರಹನ ಕಲ್ಲು ಏನೋ ಇದೆಯಂತೆ. ನಮ್ ಮನ್ಸಲ್ಲಿ ಏನ ಇದ್ ಮಾಡ್ಕೊಂಡು ಒಂದಷ್ಟು ಕೆಲ್ಸಗಳೇನಾದ್ರು ಆಗುತ್ತೆ ಅಂತ ಮನ್ಸಲ್ಲಿ ಕೇಳ್ಕೊಂಡು ಆ ಕಲ್ಲ ಎತ್ತಿದ್ರೆ ಆ ಕೆಲ್ಸ ಆಗುತ್ತೆ ಅಂತ ಕೇಳ್ಪಟ್ಟಿದೀವಿ. ಹೋಗದ ಅನ್ಬಿಟ್ಟು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಆ ದೇವಸ್ಥಾನಕ್ಕೆ. ನೋಡೋದ ಅನ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅದ್ ಬರೋದು ದೇವಸ್ಥಾನ ಎಲ್ಲಿ ಬರೋದು? ಅದು ಊರೆಲ್ಲಿ ಬರೋದು?
ನರಸೀಪುರ ಅನ್ನುವ.
ಟಿ ನರಸೀಪುರ. ಈ ಕಡೆ ತಿರ್ಕೊಂಡ್ ಮಾತಾಡಿ ಆಯ್ತು ಒಂದ್ ಸ್ವಲ್ಪ ಹಂಗೆ.
ನಾನು ಡ್ರೈವಿಂಗ್ ಮಾಡ್ತಾ ಇದ್ದೀನಿ ಕಣಮ್ಮ, ಈ ಕಡೆ ತಿರುಗಿ ಮಾತಾಡಕ್ಕೆ.
ಎಷ್ಟ್ ಅವರ್ ಬೇಕು ಅದಕ್ಕೆ journey?
Half an hour.
Half an hour journey. T Narasipura ಹತ್ರ ಇರೋದು ಅದು. ಗರ್ಗೇಶ್ವರಿ ಊರು ಅಂತ ಅದು, ಈಶ್ವರನ್ ದೇವಸ್ಥಾನ. ಅಲ್ಲಿ ಹೋದ್ಮೇಲೆ ನೋಡೋದ. ಅಲ್ಲಿ ಒಳಗಡೆ ಹೋದ್ಮೇಲೆ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಎಷ್ಟಾಗುತ್ತೆ ಅಷ್ಟು ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಒಂದು ಇವಾಗ ನಾವು ಟೈಮ್ ಬಂದ್ಬಿಟ್ಟು ಮನೇಲಿ ಹೊರಡ್ಬೇಕಾದ್ರೆ ಒಂದು 10:30 ಏನೋ ಆಗಿತ್ತು ಟೈಮು ಮನೆ ಬಿಟ್ಟಾಗ.
ಈಗಲೇ 11 ಗಂಟೆ ಆಗೋಯ್ತಲ್ಲ,
ಈಗ ಹೊರಡ್ಬೇಕಾದ್ರೆ ಇದು ಯಾವ ರೋಡ್ ಬರ್ತಾ ಇರೋದು ನಾವು?
ಸುಳ್ಳು ಹೇಳ್ತಾ ಇದ್ದೆ.
11 ಗಂಟೆ ಆಗಿದೆ ಇವಾಗ ಟೈಮು. ಹೊರಡ್ಬೇಕಾದ್ರೆ ಒಂದ್ 10:30, ಒಂದ್ 10:50 ಏನೋ ಆಗಿತ್ತು ಅನ್ಸುತ್ತೆ ಟೈಮು. ನಿಶುಗೆ ನಿದ್ದೆ ಬರ್ತಾ ಇದೆ. ನಿಶು, ನಿದ್ದೆ ಬರ್ತೈತಾ ನಿಂಗೆ? ನನಗ್ ನಿದ್ದೆ ಮಾಡೋ ಟೈಮ್ ಇದು. ಹಂಗೆ ಹೋಗ್ತಾ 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 ಮನಿಕೋತಾನೆ ಹಂಗೆ ನನ್ ಮೇಲೆ.
ಲಾಂಗ್ ಹೋದಾಗ
ಅದಕ್ಕೆ ಎಲ್ಲರಿಗೂ ವಾಮಿಟ್ ಆಗೋದು, ಆಗದೆ ಇರೋರ್ಗೆ.
ಆಗ್ಬಿಟ್ಟಿದ್ದೀನಿ ಫುಲ್ಲು. ಹಾ, ಆ ಥರ ರೈಸ್ ಮಾಡೋರು ಅಂತವ್ರೆಲ್ಲ ಅವರೇ, ಅವ್ರುಗಳೆಲ್ಲ ಹಿಂಗ್ ಆಡಲ್ಲ. ಅವ್ರು ರೈಸಿಂಗ್ ಅಲ್ಲಿ ಬಿಟ್ರೆ ಬೇರೆ ಟೈಮಲ್ಲಿ ನೆಟ್ಟಿಗೆ ಯಾವಾಗ ಹೋಯ್ತಾರೆ.
ಹಿಂಗೆ ತಿರ್ಸ್ಬಿಟ್ಟೆ ಯಾಕಪ್ಪ ನಾನು ಹಂಗೆ
ನಿಶು ಮನಿಕಂಡ.
ಮೂಲಿಗೋದವನು ಗುಂಡೋನು.
ಅದೇ.
ಪಕ್ಕನಾ?
ಫೈನಲ್ ಆಗಿ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಾನು ಕೂಡ ಫಸ್ಟ್ ಟೈಮ್ ಈ ದೇವಸ್ಥಾನನ ಬಂದಿರೋದು. ಇಲ್ಲಿಗೆ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಬಂದಿರೋದು ಕೂಡ. ಸ್ವಲ್ಪ ಅದೇ ಟಿ ನರಸೀಪುರದಿಂದ ಮುಂದೆ ಇದು ಇರೋದು. ಸೊ ಅಲ್ಲಿ ಬರುತ್ತೆ. ಸ್ವಲ್ಪ ಹೋಗ್ಬೇಕಾದ್ರೆ ಸ್ವಲ್ಪ ರೋಡ್ ಚೇಂಜ್ ಆಯಿತು ಅಷ್ಟೇ ರೂಟು. ಅಲ್ಲಿ ಒಬ್ರನ್ನ ಅಲ್ಲಿ ಓಡಾಡ್ತಿರ್ತಾರಲ್ಲ ಅವ್ರನ್ನ ಕೇಳಿಬಿಟ್ಟು ಸೊ ಬಂದ್ವಿ ಇಲ್ಲಿಗೆ. ಸ್ವಲ್ಪ ಇದು ಊರು ಒಳಗಡೆ ಅನಿಸುತ್ತೆ ಇರೋದು. ಗಲ್ಲೀಲಿ ತುಂಬ ಚಿಕ್ಕ ಚಿಕ್ಕ ರೋಡು. ಇಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಕಾರ್ಗಳೆಲ್ಲ ಓಡಾಡೋದು ಸ್ವಲ್ಪ ಕಷ್ಟನೇ. ಅಂದರೆ ಆ ರೋಡ್ ಹತ್ರ ಸ್ವಲ್ಪ ಮುಸ್ಲಿಮ್ಗಳೆಲ್ಲ ಸ್ವಲ್ಪ ಜಾಸ್ತಿ ಇದ್ದಾರೆ. ಸೊ ಫೈನಲ್ ಆಗಿ ಈಗ ಈಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋದಕ್ಕಾಗಿರ್ಬೋದು. ಒಂದು ಪೀಸ್ಫುಲ್ ಅನಿಸುತ್ತೆ ದೇವಸ್ಥಾನಕ್ಕೆ ಬಂದಾಗ, ಒಂದು ಪೀಸ್ಫುಲ್ಲಾಗಿರುತ್ತೆ ಕೂಡ. ಇಲ್ಲಿ ಕಾಲು ಕೈ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇವಾಗ ಒಳಗೆ ಹೋಗ್ತಾಯಿದ್ದೀವಿ. ನಿಶಿಗೆ ಆ್ಯಕ್ಚುಲಿ ತುಂಬ ನಿದ್ದೆ ಬಂದ್ಬಿಟ್ಟಿತ್ತಲ್ಲ, ಅದಕ್ಕೆ ಅವ್ರ ಪಪ್ಪ ಕಣ್ಣು ಕೂಡ ಅವ್ನಿಗೆ ಸ್ವಲ್ಪ ಒರೆಸ್ತಾ ಇದ್ರು ತಣ್ಣೀರಲ್ಲಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ದೇವಸ್ಥಾನ ಅಂತ ಅಂದ್ಬಿಟ್ಟು. ಟಿ ನರಸೀಪುರ ಹತ್ರ ಬರೋದು ಇದು ದೇವಸ್ಥಾನ. ಆಲ್ರೆಡಿ ನಾನು ಹೇಳಿದ್ದೀನಿ ಎಲ್ಲಿ ಇದು ದೇವಸ್ಥಾನದ ಬರೋದು ಅಂತ ಅಂದ್ಬಿಟ್ಟು. ಈಶ್ವರನ ದೇವಸ್ಥಾನ ಇದು, ನೋಡ್ತಾ ಇರ್ಬೋದು. ಇಲ್ಲಿ ಈಶ್ವರಂದು ಲಿಂಗ ಇದೆಯಲ್ಲ, ಕಲ್ಲು, ಯಾವ ಥರ ಇಲ್ಲಿ ಕೆತ್ತನೆ ಮಾಡಿ ನಿಲ್ಲಿಸಿದ್ದಾರೆ ಅಂತ ಅಂದ್ಬಿಟ್ಟು.
ಕೈ ಮುಗಿ ಅಷ್ಟೇ ಎಲ್ಲಕ್ಕೂ ಮಮ್ಮ ಮೈ ಮಾಡು. ಕಣ್ಮುಖ.
ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ದೇವಸ್ಥಾನ ಹೇಗಿದೆ. ಒಳಗಡೆ ನಾನು ಹೋಗಿ ಈಗ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ, ಅಲ್ಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಟೈಮಿಂಗ್ಸ್ ಆಗಿರ್ಬೋದು, ಮತ್ತು ಯಾವತ್ತು ಯಾವತ್ತು ಬರಬೇಕು ಅಂತ ಇಲ್ಲಿ ನಾನು ಒಂದು ಫ್ರೇಮಲ್ಲಿ ಅವರು ಹಾಕಿದರು, ಅದು ಕೂಡ ಡೀಟೇಲ್ಸ್ನ ಹಾಕಿದ್ದೀನಿ. ಅಂದರೆ ಶನಿವಾರ ಭಾನುವಾರ ಅಲ್ಲಿ ಗಣಪತಿ ಕಲ್ಲನ್ನ ಎತ್ತುವಂಥದ್ದು ಇರುವಂಥದ್ದು ಟೈಮು. ಆವತ್ತಿನ ದಿನ ಬರಬೇಕಾಗುತ್ತೆ ಶನಿವಾರ ಭಾನುವಾರ. ನಾವು ಕೂಡ ಆ ಥರ ಟ್ರೈ ಮಾಡಿ, ಅದು ಅವ್ರವ್ರ ನಂಬಿಕೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಾವು ಕೂಡ ನಮ್ದೇನು ಕೆಲಸ ಇದನ್ನ ಮುಗಿಸ್ಕೊಂಡು ಹಾಗೆ ದೇವ್ರನ್ನ ನೋಡಿಕೊಂಡು ಕೈ ಮುಕ್ಕೊಂಡು ನೆಕ್ಸ್ಟ್ ಅಲ್ಲಿಂದ ರಿಟರ್ನ್ ವಾಪಸ್ ಈಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ಆ ಈಶ್ವರನ ದೇವಸ್ಥಾನದಲ್ಲಿ ಗಣಪತಿ ಕೂಡ ಕೂರಿಸಿದ್ರು. ನಿಶಿಗೆ ಅದನ್ನು ತೋರಿಸ್ಬಿಟ್ಟು ಇವಾಗ ಅವನು ಅವ್ರ ಪಪ್ಪನ ಹತ್ರ ಹೋಗಿ ನಾನು ಡ್ರೈವ್ ಮಾಡ್ತೀನಿ ಅಂದ್ಬಿಟ್ಟು ಅವ್ರ ಪಪ್ಪ ಕೂತ್ಕೊಳ್ಳೋ ಸೀಟಲ್ಲಿ ಅವ್ರ ತೊಡೆ ಮೇಲೆ ಹೋಗಿ ಕೂತಿದ್ದ ಅವನು. ಸೊ ಹಾಗೆ ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಅಲ್ಲಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ನಾನು ದೇವಸ್ಥಾನ ಒಳಗಡೆ ಹೋದ್ಮೇಲೆ, ಗರ್ಭಗುಡಿ ಒಳಗಡೆ ಹೋದ್ಮೇಲೆ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟೇ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಿದ್ದು. ಅಲ್ಲಿಂದ ನೆಕ್ಸ್ಟ್ ಇವಾಗ ವಾಪಸ್ ರಿಟರ್ನ್ ಈಗ ನಾವು ಮನೆಗೆ ಹೊರಡೋದ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ ದೇವಸ್ಥಾನದಲ್ಲಿ ನೀವು ಕೂಡ ಹೋಗಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಗಣೇಶಂದು ಕಲ್ಲು ಎತ್ತಕ್ಕಾಗುತ್ತಾ ಅಂತ ಟ್ರೈ ಮಾಡಿ ನೋಡಿ ಹೋಗಿ. ಹಾಗೆ ನೀವೇನಾದರೂ ದೇವಸ್ಥಾನಕ್ಕೆ ಹೋಗಿದ್ರೆ ಫಸ್ಟೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಂದ ಸ್ವಲ್ಪ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರು ನನಗೆ ಎಳ್ನೀರು ಕೊಡಿಸಿದ್ರು, ಅವರು ಕೂಡ ಎಳ್ನೀರು ಕುಡಿದ್ರು. ನಿಶುಗೆ ನೀನು ಕುಡಿವಾ ಅಂತ ಅಂದೆ ನಾನು, ಬಾಪಾಪು ನೀನು ಕುಡಿ, ಎಳ್ನೀರು ಕುಡಿತೀಯಾ ಅಂದರೆ ಅವ್ನಿಗೆ ಎಳ್ನೀರು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅವ್ನು ಕುಡಿಲಿಲ್ಲ ಎಳ್ನೀರನ್ನ. ನಾನು ಮತ್ತು ನಮ್ಮ ಮನೆಯವರು ಎಳ್ನೀರು ಕುಡ್ಕೊಂಡು ರಿಟರ್ನ್ ಇವಾಗ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀನಿ. ನಾನು ಮತ್ತು ನಮ್ಮ ಮನೆಯವರು ನಿಶು ಮೂರು ಜನ ಮನೆಗೆ ಹೊರಟಿವಿ. ನೆಕ್ಸ್ಟ್ ಅಲ್ಲಿಂದ 3-4 ಡೇಸ್ ಆದಮೇಲೆ ನಮ್ಮ ಮನೆಗೆ ಬಂದೆ. ನೆಕ್ಸ್ಟ್ ಅದ್ರದ್ದು vlog ನ ಹಾಗೆ ನಾನು ಒಂದು 5-4-5 ಡೇಸ್ ಆಗಿರ್ಬೋದು ಅನಿಸುತ್ತೆ, ಅದ್ರದ್ದು vlog ನ ಹಾಗೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾಮಕರಣದ್ದು ಫಂಕ್ಷನ್ ಇತ್ತು ಊರಲ್ಲೇ ಚೌಟ್ರಿಲಿ, ಆ ಫಂಕ್ಷನ್ಗೆ ಹೋಗಿದ್ವಿ. ಸೊ ಹಾಗೆ ನಿಶು ಆಟಾಡ್ತಾ ಇದ್ದ. ನನ್ನ ತಮ್ಮ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ನಾನು ವ್ಲಾಗಲ್ಲೆಲ್ಲ. ಸೊ ನಾಮಕರಣ ಫಂಕ್ಷನ್ಗೆ ಹೋಗಿದ್ವಿ.
ಅಲ್ಲಿ ನಿಶು ಬಲೂನ್ ಬೇಕು ಅಂದ್ಬಿಟ್ಟು ಈಸ್ಕೊಂಡು ಆಟ ಆಡ್ತಾ ಇದ್ದ ಅವನು. ಆಮೇಲೆ ಅಮ್ಮ, ನಮ್ಮ ಆಂಟಿ ಅವರೆಲ್ಲ ಬಂದಿದ್ದರು. ಸೊ ಮಮ್ಮಿ ಕೈಲಿ ಕೊಡ್ತಾ ಇದ್ದ ಅವನು ಬಲೂನ್ನ ಇಟ್ಕೊಂಡ್ಬಿಟ್ಟು ನಿಶು. ಅವನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಅವನಿಗೆ ತುಂಬ ಇಷ್ಟಪಟ್ಟು ಈಸ್ಕೊತಾನೆ, ಆಟಾಡ್ತಾನೆ ಬಲೂನಲ್ಲಿ ಅವನು. ಹಾಗೆ ನಾವು ಫೋಟೋಸ್ನ ತೆಗೆಸ್ಕೊಳ್ಳೋದು, ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದ್ಬಿಟ್ಟು ನನ್ನ ತಮ್ಮನ ಕೈಲಿ ಫೋನ್ ಕೊಟ್ಟೆ. ಅವ್ನು ಸ್ವಲ್ಪ ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಟ್ಟ. ಅವ್ನು ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡು ವೀಡಿಯೋ ಮಾಡಿಕೊಟ್ಟ. ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮಾತಾಡಿಸ್ಬಿಟ್ಟು ಅವ್ರನ್ನ ಪಾಪು ನೋಡಿಕೊಂಡು, ಪಾಪು ನಾವು ಹೋದಾಗಲೇ ಎಲ್ಲ ನಾಮಕರಣ ಎಲ್ಲ ಆಗೋಗಿತ್ತು, ಜಸ್ಟ್ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು. ಪಾಪು ಮಲಗಿತ್ತು, ಅಂದರೆ ತುಂಬ ಅಳ್ತಿತ್ತಂತೆ. ಸೊ ಅದಕ್ಕೋಸ್ಕರ ಪಾಪು ಮಲಗಿತ್ತು. ಆ್ಯಕ್ಚುಲಿ ನಿಶು ನಮ್ಮದು ನಾಮಕರಣ ಇತ್ತಲ್ಲ, ನಿಶುನು ಕೂಡ ತುಂಬ ಅಳ್ತಾ ಇದ್ದ. ಅವನಿಗೆ ಆಮೇಲೆ ನಿದ್ದೆ ಕರೆಕ್ಟಾಗಿರಲ್ಲ, ಮಕ್ಳುಗಳಂದರೆ ಹಾಗೇ, ಅಂದರೆ ಫಂಕ್ಷನೆಲ್ಲ ಹಾಗೇ ಸಿಕ್ಕಾಪಟ್ಟೆ ಅಳೋದು ಈ ರೀತಿ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಕರೆಕ್ಟಾಗಿ ನಿದ್ದೆ ಇರಲ್ಲ, ಹೊಟ್ಟೆ ಹಸಿತಾ ಇರುತ್ತೆ, ಊಟ ಮಾಡಿಸಿರಲ್ಲ ಮಕ್ಕಳಿಗೆ. ಹಾಗಾಗಿ ನೆಕ್ಸ್ಟ್ ಅಲ್ಲಿಂದ ನಾವು ಫೋಟೋಸ್ ತೆಗೆಸ್ಕೊಂಡು ಹಾಗೆ ಪಾಪು ನೋಡಿಕೊಂಡು ಮಾತಾಡಿಸ್ಬಿಟ್ಟು ಅಲ್ಲಿ ನೆಕ್ಸ್ಟು ಊಟಕ್ಕೆ ಹೋದ್ವಿ. ಅಲ್ಲೂ ಕೂಡ ಊಟ ಮಾಡಿಕೊಂಡು ಹಾಗೆ ಮಮ್ಮಿ ಆಂಟಿ ಅವರೆಲ್ಲ ಬಂದಿದ್ರಲ್ಲ, ಮನೆಗೆ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ನಿಶು ಮಮ್ಮಿ ಜೊತೆ ಮಾತಾಡಿಸ್ತಾ ಇದ್ದ. ಅದಾದಮೇಲೆ ಅವ್ರಿಗೆ ಜ್ಯೂಸ್ ರೆಡಿ ಮಾಡೋದ ಅಂದ್ಬಿಟ್ಟು ನಾನು ಅಡುಗೆ ಮನೆಗೆ ಹೋಗಿದ್ದೆ. ನಿಶುನ ಹಾಗೆ ಮಾತಾಡಿಸಿದ್ರು ಮಮ್ಮಿ, ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ಇಲ್ಲಿ ನಾನು ಜ್ಯೂಸ್ ಮಾಡೋದ ಅಂದ್ಬಿಟ್ಟು ನಿಂಬೆಹಣ್ಣನ್ನ ತೊಗೊಂಡು ಬಂದಿದ್ದೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ ನೀರಿಗೆ, ಸಕ್ಕರೆನ ನೀರಿಗೆ ಹಾಕಿ ಹುನಿ ಹಾಕಿದ್ದೆ.
ನಿಶು ಬಾಯ್. ನಿಶ್ಚಿತ.
ಜೊತೆ ಹೋಗಬಾ, ನಾನು ಅವ್ವ ನೀನು ಎಲ್ಲ ಹೋಗಬಾ.
ಬಾ ತೇಜು, ಕರ್ಕೊಂಡು ಬಾ, ನಾವು ಹೋಗೋದು ಆಮೇಲೆ. ಪಾಪ ಬರ್ಲಿ ಬಾ.
ಬಿಡೇನ್ ಮಾಡ.
ಕರ್ಕೋಗು ಮಮ್ಮಿ, ಅಷ್ಟು ದೂರ ಕರ್ಕೋಗು, ನೋಡ್ತೀನಿ.
ಹೋಯ್ತೀನಿ ಅಂತನ.
ಓ ನಿಶು, ನಾ ಬರಲ್ಲ.
ಬಾಯ್ ಮಾಡಾಯ್ತು, ಟಾಟಾ. ಯಾರು ಬೇಡ, ಬಾಯ್ ಬವ್ವ. ನಾನು ನೀನು ನಡಿ ಹೋಗೋಣ, ಎಲ್ಲ ಹೋಗಬಾ, ಎಲ್ಲ ಹೋಗಬಾ. ಬಾ, ನಾನು ನೀನು ಅವ್ವ ಅವ್ವ ನಾನೇ ಎರಿಕತ್ತಿ ಬಾ, ನಾನು ಎರಿಕತ್ತಿ ಹೋಗಲ್ಲೇ, ಅಲ್ಲೇ ಹೋಗಬಾ, ಬಾ ಬಾ ಬಾ. ಹ್ಞೂ ಬನ್ನಿ ಹೋಗ. ಅಪ್ಪ
ಹಾ.
ಬಾಯ್ ಮಾಮ. ಹ್ಞೂ ಬಾಯ್.
ಓಕೆ ಫ್ರೆಂಡ್ಸ್, ನನಗೆ ಎಷ್ಟಾಗುತ್ತೆ ಅಷ್ಟು ನಾನು vlogನ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಈಶ್ವರನ ದೇವಸ್ಥಾನಕ್ಕೆ ಹೋಗಿರೋ ಅಂಥದ್ದು. ತುಂಬ ಜನ ಆ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಹಾಗಾಗಿ ನಾವು ಕೂಡ ಹೋದ್ವಿ, ಟ್ರೈ ಮಾಡಿದ್ವಿ ಅಲ್ಲಿ. ನೀವು ಇದಕ್ಕಿಂತ ಮುಂಚೆ ಹೋಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಂದ ನೆಕ್ಸ್ಟ್ ಇವಾಗ ರಿಟರ್ನ್ ನಾವು ಮನೆಗೆ ಹೊರಟ್ವಿ, ಮಮ್ಮಿ ಮನೆಗೆ. ಹಾಗೆ ನಿಮಗೆ ಈ vlog ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye. Appu.